ಎಲ್ರಿಗೂ ನಮಸ್ಕಾರ. ಪ್ರೀತಿಯ ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳೇ, ನಿಮ್ಮ kannada ಭಾಷಾಭ್ಯಾಸ ವ್ಯಾಕರಣ ಪ್ರಶ್ನೆಗಳಿಗೆ ಉತ್ತರವನ್ನು ತಿಳಿಸ್ಕೊಡ್ತಾ ಇದ್ದೀನಿ ಇವತ್ತಿನ ವಿಡಿಯೋದಲ್ಲಿ. ವಿದ್ಯಾರ್ಥಿಗಳೇ, ಈಗಾಗಲೇ ಸಮಾನಾರ್ಥಕ ಮತ್ತು nanarthaka padagalu ಪ್ರಶ್ನೆಗಳಿಗೆ ಉತ್ತರವನ್ನು ತಿಳಿಸ್ಕೊಟ್ಟಿದ್ದೀನಿ ಹಿಂದಿನ ವಿಡಿಯೋಗಳಲ್ಲಿ. ಇವತ್ತಿನ ವಿಡಿಯೋದಲ್ಲಿ ಇಲ್ಲಿ ಕೆಲವು ಪದಗಳಿರುವ ನಾನಾರ್ಥಕಗಳನ್ನು ಸೂಚಿಸಿದೆ, ಅವುಗಳನ್ನು ಬಳಸಿ ವಾಕ್ಯ ರಚಿಸುವುದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಉದಾಹರಣೆಗೆ ಒಂದು ಪದವನ್ನು ಕೊಟ್ಟಿದ್ದಾರೆ, ಫಲ ಅಂತಕ್ಕಂಥದ್ದನ್ನು. ಒಂದು ಹಣ್ಣು, ಫಲ ಅಂದರೆ ಒಂದು ಹಣ್ಣು ಅನ್ನೋ ಅರ್ಥ, ಇನ್ನೊಂದು ಫಲ ಅಂದರೆ ಲಾಭ. ಇದಕ್ಕೆ ಮುಂದೆ ವಾಕ್ಯವನ್ನು ಅವರೇ ಕೊಟ್ಟಿದ್ದಾರೆ. ಹಾಗಾದರೆ ನಾವು ಮುಂದಿನ ಪ್ರಶ್ನೆಗೆ ಹೋಗೋಣ. ಮೊದಲನೇ ಪ್ರಶ್ನೆ ದೊರೆ. ದೊರೆ ಅಂದರೆ ನಾನಾರ್ಥಕದಲ್ಲಿ ಎರಡು ಅರ್ಥ ಇದೆ. ಒಂದು ದೊರೆ ಅಂದರೆ ಸಿಕ್ಕು, ಇನ್ನೊಂದು ಅರಸ. ಮೊದಲನೇ ಅರ್ಥ ಬರೋ ಥರ ಭಾಷಣ ಸ್ಪರ್ಧೆಯಲ್ಲಿ ರವಿಗೆ ಪ್ರಥಮ ಬಹುಮಾನ ದೊರೆಯಿತು ಅಂದರೆ ಸಿಕ್ತು ಅಂತ ಅರ್ಥ. ಎರಡನೇ ವಾಕ್ಯ, ಮೈಸೂರಿನ ದೊರೆಯಾಗಿ ಕೃಷ್ಣದೇವರಾಯರು ಆಳಿದ್ದಾರೆ. ಇಲ್ಲಿ ದೊರೆ ಅಂದರೆ ಅರಸ. ಹಾಗೆ ಪ್ರಶ್ನೆ ಎರಡು, ಅಡಿ. ಅಡಿ ಅಂದರೆ ಒಂದು ಅರ್ಥ ಅಳತೆ, ಇನ್ನೊಂದು ಕೆಳಗೆ. ಮೊದಲನೇ ಅರ್ಥಕ್ಕೆ ಅನುಗುಣವಾಗಿ ಎರಡು ಅಡಿಗಳ ಅಂತರದಲ್ಲಿ ಹಾವು ಹರಿದು ಹೋಯಿತು. ಅಂದರೆ ಯಾವುದೋ ಒಂದು ವ್ಯಕ್ತಿಯ ಎರಡು ಅಡಿ ದೂರದಲ್ಲಿ ಒಂದು ಹಾವು ಹರಿದು ಹೋಯಿತು. ಹಾಗೆ ಇನ್ನೊಂದು ಕೆಳಗೆ ಅರ್ಥ, ಪುಸ್ತಕದ ಅಡಿಯಲ್ಲಿ ನವಿಲುಗರಿಯೊಂದು ಸಿಕ್ತು. ಅಂದರೆ ಪುಸ್ತಕದ ಕೆಳಗೆ ಇತ್ತು, ನವಿಲುಗರಿಯೊಂದು ಸಿಕ್ತು ಅಂತ ಅರ್ಥ. ಮುಂದಿನ ಪ್ರಶ್ನೆ, ಮುನಿ. ಮುನಿ ಅಂದರೆ ಋಷಿ, ಇನ್ನೊಂದು ಅರ್ಥ ಕೋಪ, ಮುನಿಸ್ಕೊಳ್ಳೋದು. ಸೀತಾಮಾತೆಯು ವಾಲ್ಮೀಕಿ ಮುನಿಗಳ ಆಶ್ರಮದಲ್ಲಿ ಇದ್ದಳು. ಇಲ್ಲಿ ಮುನಿ ಅಂದರೆ ಋಷಿ. ದ್ರೌಪದಿಯು ತನ್ನ ರಕ್ಷಣೆಗೆ ನಿಲ್ಲದ ಪಾಂಡವರ ಮೇಲೆ ಮುನಿಸಿಕೊಳ್ತಾಳೆ. ಅಂದರೆ ದ್ರೌಪದಿ ಕಷ್ಟದ ಸಮಯದಲ್ಲಿ ಪಾಂಡವ ಐವರು ಪಾಂಡವರು ಅವಳಿಗೆ ಸಹಾಯಕ್ಕೆ ಬರದಿದ್ದಾಗ ಆಕೆ ಕೋಪಗೊಳ್ತಾಳೆ ಪಾಂಡವರ ಮೇಲೆ. ಇಲ್ಲಿ ಕೋಪ, ಮುನಿಸ್ಕೊಳ್ಳೋದು ಅಂದರೆ ಕೋಪಗೊಳ್ತಾಳೆ. ಮುಂದಿನ ಪ್ರಶ್ನೆ ಪಡೆ. ಪಡೆ ಅಂದರೆ ಒಂದು ಸೈನ್ಯ, ಇನ್ನೊಂದು ಹೊಂದು, ಪಡೆದುಕೊಳ್ಳೋದು. ಅರ್ಜುನನ ಪಡೆ ಕರ್ಣನ ಪಡೆಯನ್ನು ಪರಾಭವಗೊಳಿಸಿತು. ಅರ್ಜುನನ ಸೈನ್ಯ ಕರ್ಣನ ಸೈನ್ಯವನ್ನು ಪರಾಭವಗೊಳಿಸಿತು ಅಂದರೆ ಸೋಲಿಸ್ತು. ಇನ್ನೊಂದು ವಾಕ್ಯ, ನಾನು ನನ್ನ ತಂದೆಯಿಂದ ಪ್ರವಾಸಕ್ಕಾಗಿ ಹಣ ಪಡೆದೆನು. ಇಲ್ಲಿ ಹಣವನ್ನು ತಂದೆಯಿಂದ ಹೊಂದಿದ್ಲು ಅಂದರೆ ತಗೊಂಡ್ಲು, ತಂದೆ ಹಣವನ್ನು ಕೊಟ್ಟರು ಅನ್ನೋ ಅರ್ಥ. ಮುಂದಿನ ಪ್ರಶ್ನೆ ನೆರೆ. ನೆರೆ ಅಂದರೆ ಒಂದು ಅರ್ಥ ಪ್ರವಾಹ, ಇನ್ನೊಂದು ಪಕ್ಕದ ಮನೆ, ನೇಬರ್ಸ್ ಅಂತ. ಅತಿಯಾದ ಮಳೆಯಿಂದಾಗಿ ನೆರೆ ಬಂದಾಗ ಅಪಾರವಾದ ಹಾನಿಯಾಗುತ್ತದೆ. ಇನ್ನೊಂದು, ನಮ್ಮ ನೆರೆಯವರೊಂದಿಗೆ ಸೌಜನ್ಯದೊಂದಿಗೆ ವರ್ತಿಸಬೇಕು. ಅಂದರೆ ನಮ್ಮ ನೆರೆ ಹೊರೆಯವರೊಂದಿಗೆ, ಅಕ್ಕಪಕ್ಕದವರ ಮನೆ ಜೊತೆಗೆ ಸೌಜನ್ಯದಿಂದ ವರ್ತಿಸಬೇಕು.
ಮುಂದಿನ ಪ್ರಶ್ನೆ ಬಟ್ಟೆ. ಬಟ್ಟೆ ಅಂದರೆ ಒಂದು ಅರ್ಥ ವಸ್ತ್ರ, ಇನ್ನೊಂದು ದಾರಿ. ದೀಪಾವಳಿ ಹಬ್ಬಕ್ಕೆಂದು ಹೊಸ ಬಟ್ಟೆ ಖರೀದಿಸುತ್ತಾರೆ. ಲೋಹಿತಾಶ್ವನು ಹುಲ್ಲಿನ ಬಟ್ಟೆಯಲ್ಲಿ ನಡೆದು ಬಂದನು. ಇಲ್ಲಿ ಹುಲ್ಲಿನ ಬಟ್ಟೆ ಅಂತಕ್ಕಂಥದ್ದು ಹುಲ್ಲಿರ್ತಕ್ಕಂಥದ್ದು ದಾರಿ. ಬಟ್ಟೆ ರೀತಿಯಲ್ಲಿ ಹೂ ದಾರಿಯಲ್ಲಿ ಹುಲ್ಲು ಹುಟ್ಕೊಂಡಾಗ ಬೆಳೆದಾಗ ಅದನ್ನು ಬಟ್ಟೆ ಅಂತ ಕರೀತಾರೆ. ಪ್ರಶ್ನೆ ಏಳು, ಉಗಿ. ಉಗಿ ಅಂದ್ರೆ ಉಗುಳು, ಇನ್ನೊಂದು ಆವಿ. ಉಗಿ ಬಂಡಿ ಅಂತ ಕೇಳಿದ್ದೀರ, ಆವಿ ಬಂಡಿ. ಸಾರ್ವಜನಿಕ ಸ್ಥಳಗಳಲ್ಲಿ ಎಲ್ಲೆಂದರಲ್ಲಿ ಉಗಿದು ಮಲಿನಗೊಳಿಸಬಾರದು. ಇನ್ನೊಂದು, ರೈಲನ್ನು ಕನ್ನಡದಲ್ಲಿ ಉಗಿ ಬಂಡಿ ಎಂದು ಕರೆಯುತ್ತಾರೆ. ಪ್ರಶ್ನೆ ಎಂಟು, ಹದ್ದು. ಹದ್ದು ಅಂದರೆ ಒಂದು ಪಕ್ಷಿ, ಇನ್ನೊಂದು ಮಿತಿ, ಹದ್ದು ಮೀರಿ ನಡಿಬಾರದು. ಆಕಾಶದಲ್ಲಿ ಹದ್ದುಗಳು ಅತಿ ಎತ್ತರದಲ್ಲಿ ಹಾರುತ್ತಿರುತ್ತವೆ. ಹದ್ದು ಮೀರಿ ವರ್ತಿಸಿದರೆ ಶಿಕ್ಷೆ ಕಟ್ಟಿಟ್ಟ ಬುತ್ತಿ. ಪ್ರಶ್ನೆ ಒಂಬತ್ತು, ಬಗೆ. ಬಗೆ ಅಂದರೆ ಯೋಚಿಸು, ಮನಸ್ಸಿನಲ್ಲಿ ಬಗೆ ಅಂದರೆ ಯೋಚಿಸೋದು, ವಿಧ. ಇನ್ನೊಂದು, ಇನ್ನೊಬ್ಬರಿಗೆ ದ್ರೋಹ ಬಗೆಯಬಾರದು. ಅಂಗಡಿಯಲ್ಲಿ ಬಗೆ ಬಗೆಯ ವಸ್ತುಗಳಿದ್ದವು. ಪ್ರಶ್ನೆ ಹತ್ತು, ಕವಿ. ಕವಿ ಅಂದರೆ ಆವರಿಸು, ಇನ್ನೊಂದು ಕಾವ್ಯ ರಚನೆ ಮಾಡ್ತಕ್ಕಂತಹ ಕವಿ. ಆಗಸದಲ್ಲಿ ಕಾರ್ಮೋಡ ಕವಿದಿದೆ. ಕುವೆಂಪು ಅವರು ಕನ್ನಡದ ಜನಪ್ರಿಯ ಕವಿ ಎನಿಸಿದ್ದಾರೆ. ಪ್ರಶ್ನೆ ಹನ್ನೊಂದು, ಎಡೆ. ಎಡೆ ಅಂದರೆ ಒಂದು ಅವಕಾಶ, ಇನ್ನೊಂದು ನೈವೇದ್ಯ. ಬೇರೆಯವರ ಕೆಟ್ಟ ಮಾತಿಗೆ ಎಡೆಗೊಡದೆ ಮುಂದೆ ಸಾಗಬೇಕು. ಹಬ್ಬದ ದಿನ ದೇವರಿಗೆ ಎಡೆ ಇಟ್ಟು ಪೂಜಿಸುತ್ತಾರೆ. ಅಂದರೆ ಎಡೆ ಅಂದರೆ ನೈವೇದ್ಯ ಇಟ್ಟು ಪೂಜೆ ಮಾಡ್ತಾರೆ. ಮುಂದಿನ ಪ್ರಶ್ನೆ ಅರಿ. ಅರಿ ಅಂದರೆ ಶತ್ರು, ಇನ್ನೊಂದರ್ಥ ತಿಳಿ. ಕರ್ಣನು ತನ್ನೊಡೆಯನ ಅರಿಯ ಶಿರವನ್ನು ಅರಿದು ಒಪ್ಪಿಸುವುದಾಗಿ ಹೇಳ್ತಾನೆ. ಅಂದರೆ ಕರ್ಣ ತನ್ನ ಒಡೆಯಾಗಿರ್ತಕ್ಕಂತಹ ದುರ್ಯೋಧನನ ಅರಿಯ ಶತ್ರುಗಳ ಶಿರವನ್ನು ಅಂದರೆ ಕುತ್ತಿಗೆಯನ್ನು ಅರಿದು ಕತ್ತರಿಸಿ ಒಪ್ಪಿಸುವುದಾಗಿ ಹೇಳ್ತಾನೆ. ಯಾರಿಗೆ ಒಪ್ಪಿಸುವುದಾಗಿ? ತನ್ನ ಒಡೆಯನಿಗೆ ಒಪ್ಪಿಸುವುದಾಗಿ ಹೇಳ್ತಾನೆ. ಇನ್ನೊಂದು ಅರ್ಥ ತಿಳಿ. ಅರಿ ಅಂದರೆ ತಿಳಿ. ಗುರು ಹಿರಿಯರ ಮಾತನ್ನು ಅರಿಯದೆ ನಡೆಯಬಾರದು. ಅಂದರೆ ಗುರು ಹಿರಿಯರು ಆಡ್ತಕ್ಕಂಥ ಮಾತನ್ನು ಮೊದಲು ತಿಳಿದುಕೊಳ್ಬೇಕು ಅಂತಕ್ಕಂಥದ್ದು. ವಿದ್ಯಾರ್ಥಿಗಳೇ, ಇಲ್ಲಿವರೆಗೆ ನಿಮ್ಮ ವ್ಯಾಕರಣ ಪ್ರಶ್ನೆಯಾಗಿರ್ತಕ್ಕಂತಹ ನುಡಿಗಟ್ಟು ಇದನ್ನು ವಾಕ್ಯ ರಚನೆಯ ರೂಪದಲ್ಲಿ ತಿಳಿದುಕೊಂಡ್ರಿ. ಇದು ಖಂಡಿತ ನಿಮ್ಮ ಪರೀಕ್ಷೆಗೆ ಈ ಪ್ರಶ್ನೆಗಳು ಇದ್ದೇ ಇರ್ತವೆ. ದಯಮಾಡಿ ವಿದ್ಯಾರ್ಥಿಗಳೇ, ನೀವು ಈ ವ್ಯಾಕರಣದ ಪ್ರಶ್ನೆಯನ್ನು ಕೇವಲ ದ್ವಿತೀಯ ಪಿ ಯು ಸಿದು ಮಾತ್ರ ಅಲ್ಲ, ಪ್ರಥಮ ಪಿ ಯು ಸಿಯ ಪ್ರಶ್ನೆಗಳನ್ನು ಕೂಡ ನಿಮ್ಮ ಏನು ವ್ಯಾಕರಣ ಪುಸ್ತಕ ಇದೆ ಅದರಲ್ಲಿರ್ತಕ್ಕಂತಹ ಪ್ರಶ್ನೆಗಳಿಗೆ ಉತ್ತರವನ್ನು ಕೂಡ ನೀವು ತಿಳಿದುಕೊಳ್ಬೇಕಾಗತ್ತೆ. ಯಾಕಂದರೆ ದ್ವಿತೀಯ ಪಿ ಯು ಸಿಗೆ ಕೇವಲ ಪ್ರಥಮ ಪಿ ಯು ಸಿದು ಮಾತ್ರ ಬರಲ್ಲ, ಎಷ್ಟೋ ಸಾರಿ ದ್ವಿತೀಯ ಪಿ ಯು ಸಿಲಿರ್ತಕ್ಕಂತಹ ವ್ಯಾಕರಣದ ಪ್ರಶ್ನೆಗಳು ಕೂಡ ಬಂದಿದ್ದಾವೆ. ಹಾಗಾಗಿ ನಾನು ಈ ವಿಷಯವನ್ನು ನಿಮಗೆ ಮೊದಲೇ ಒಂದು ಸಾರಿ ತಿಳಿಸಿದ್ದೆ, ಈಗಲೂ ಕೂಡ ತಿಳಿಸ್ತಾ ಇದ್ದೀನಿ. ವಿದ್ಯಾರ್ಥಿಗಳೇ, ಈ ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ.
ಯಾರ್ಯಾರು ಹೊಸದಾಗಿ ನನ್ನ ವಿಡಿಯೋವನ್ನು ನೋಡ್ತಾ ಇದ್ರು ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಹಾಗೆ ನಿಮ್ಮ ಯಾವ ಫ್ರೆಂಡ್ಸ್ಗೆ ಈ ವಿಡಿಯೋ ಅವಶ್ಯಕತೆ ಇದೆಯೋ ದಯಮಾಡಿ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವ್ಯಾಕರಣದ ವಿಡಿಯೋದಲ್ಲಿ ಸಿಗ್ತಾ ಇದ್ದೀನಿ. Thank you.